ಅನಾದಿ ಕಾಲದಿಂದಲೂ ರೈತನ ಜೀವನಾಡಿ ಹಸು ಎಮ್ಮೆ ಎಂದರೆ ತಪ್ಪಾಗಲಾರದು. ಹಿಂದಿನ ಕಾಲದಲ್ಲಿ ರೈತರು ಅದರಿಂದ ಬರುವ ಆದಾಯಕ್ಕಿಂತ ಕೃಷಿ ಚಟುವಟಿಕೆಗಳಿಗೆ ಪ್ರಾಣಿಗಳ ಬಳಕೆ, ಕೃಷಿಗೆ ಬೇಕಾದಂಥ ಗೊಬ್ಬರ ದೊಡ್ಡ ಪ್ರಮಾಣದಲ್ಲಿ ಸಿಗುತ್ತಿತ್ತು ಎನ್ನುವ ಉದ್ದೇಶದಿಂದ ರೈತರು ಜಾನುವಾರುಗಳನ್ನು ದೊಡ್ಡ ಸಂಖ್ಯೆಯಲ್ಲಿ ಸಾಕಾಣಿಕೆ ಮಾಡುತ್ತಿದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಹಳ್ಳಿಗಳಿಗೆ ಬೇರೆ ಬೇರೆ ತಳಿಯ ವಿದೇಶಿ ಹಸುಗಳು ಬಂದ ನಂತರ ನಮ್ಮ ನೆಲದ ನಾಟಿ ಹಸು ಎಮ್ಮೆಗಳು ಕಣ್ಮರೆಯಾಗುವುದನ್ನು ನಾವು ಕಾಣಬಹುದು. ಎಸ್ ವೀಕ್ಷಕರೇ, 10-20 ವರ್ಷಗಳ ಹಿಂದಿನ ಕಾಲದಲ್ಲಿ 100-200 ಹಸು ಎಮ್ಮೆಗಳನ್ನು ಕಟ್ಟಿಕೊಂಡು ಬೆಟ್ಟ ಗುಡ್ಡಗಳಲ್ಲಿ ಮೇಯಿಸಿಕೊಂಡು ಬರುವ ಕಾಲ ಹೇಗಿತ್ತು, ಅಂತಹುದೇ ಒಂದು ಸುಂದರ ಚಿತ್ರಣ 2025ನೇ ಇಸವಿಯಲ್ಲೂ ನಮಗೆ ಕಾಣಸಿಗುವುದು ಅಡಿಕೆನಾಡು ಚನ್ನಗಿರಿ ತಾಲೂಕಿನ ಜೋಳದಾಲು ಗ್ರಾಮದಲ್ಲಿ. ಈ ಕಾಯಕದಲ್ಲಿ ಯಾವುದೇ ದೊಡ್ಡ ಆದಾಯವನ್ನು ನಿರೀಕ್ಷೆ ಮಾಡದೆ ಈ ಕಾಯಕವನ್ನು ನಮ್ಮ ಪೂರ್ವಜರು ಮಾಡುತ್ತಾ ಬಂದಿದ್ದರು. ಆದ್ದರಿಂದ ನಾವು ಕೂಡ ಇದನ್ನು ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಹಾಗೂ ಆರೋಗ್ಯ ಇದೆ ಎಂದು ಅತ್ಯಂತ ಸಂತೋಷದಿಂದ ನಮ್ಮ ಜೊತೆ ಅನುಭವವನ್ನು ಹಂಚಿಕೊಳ್ಳುತ್ತಾರೆ ಯುವಕ ತುಂಡಿರಾಜ್. ಅದೇನೇ ಇರಲಿ, ಈಗಿನ ಈ ಹೈಬ್ರಿಡ್ ಯುಗದಲ್ಲಿ ನಮ್ಮ ನೆಲದ ತಳಿಗಳು ನಶಿಸಿ ಹೋಗುತ್ತಿರುವ ಈ ಕಾಲಘಟ್ಟದಲ್ಲಿ ನಮ್ಮ ತಳಿಗಳನ್ನು ಉಳಿಸಿ ಬೆಳೆಸುವ ಕಾಯಕ ನಿರಂತರವಾಗಿರಲಿ ಎಂದು ಹಾರೈಸೋಣ.
ನನ್ನ ಹೆಸರು ದುಂಡಿರಾಜ್ ಅಂತ. ನನ್ನೂರು ಗೌಳಿನಗರ. ಇದೆ, ನೆಮ್ಮದಿನೂ ಇದೆ, ಖುಷಿನೂ ಇದೆ, ಬಟ್ ಸ್ವಲ್ಪ ಸಮಸ್ಯೆನೂ ಇದೆ ಹಾಗೆ. ಯಾಕಂದರೆ ಈಗ ಕಾಡಲ್ಲಿ ಹೋಗ್ತೀವಿ, ಪ್ರಾಣಿಗಳ ಕಾಟ ಇರುತ್ತೆ. ಈಗ ಹೊಲದ ಮೇಲೆ ಬಂದಾಗ ಒಂದು ಸ್ವಲ್ಪ ತೋಟಗಾರಿಕೆ ಅಂತ ಸ್ವಲ್ಪ ನಮಗೆ ಸ್ವಲ್ಪ ಕಿರಿಕಿರಿ. ಬಟ್ ಜೀವನದ ಗಿಡದಾಗಿದ್ದಾಗ ಯಾವುದು ತೊಂದರೆ ಇಲ್ಲ, ನೆಮ್ಮದಿಯಾಗಿ ಯಾವುದು ತೊಂದರೆ ಇಲ್ದಂಗೆ, ಜಂಜಾಟ ಇಲ್ದಂಗೆ, ಅಲ್ಲಿ ಯಾವುದು ತೊಂದರೆ ಇಲ್ಲ, ನೆಮ್ಮದಿ ಇದೆ.
ಗೊಬ್ಬರ ಎಲ್ಲ ಏನು ಮಾಡ್ತೀರಿ?
ಗೊಬ್ಬರ ಎಲ್ಲ ಈ ಅಡಿಕೆ ತೋಟ ಮಾಡಿದವರೆಲ್ಲ ತಗೊಂಡೋಗ್ತಾರೆ.
ಹಾಲೆಲ್ಲ ಏನು ಹಾಕಲ್ಲ ನೀವು?
ಹಾಲು ಮಳೆಗಾಲದಾಗ ಹಾಕ್ತೀವಿ, ಡೈರಿಗೆ ಹಾಕ್ತೀವಿ. ಈಗ ಬೇಸಿಗೆಗಾಲದಾಗ ಸ್ವಲ್ಪ ಕಮ್ಮಿ. ನಾವು ಅದು ತಗೊಂಡು ಹೋಗಿ ಹಾಕಿ ಬರೋಷ್ಟು ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಯಾರು ಹೋಗಲ್ಲ ಇವಾಗ, ಇದು ಮನೆಗೆ ಇಟ್ಕೊಂಡು.
ಈಗ ಇದೆಲ್ಲ ಹಳೆ ಹಿಂದೆ ಎಲ್ಲ ಭಾಳ ಜಾಸ್ತಿ ಇತ್ತು, ಎಮ್ಮೆ ಎಲ್ಲ ಸಾಕುವಂಥ ಪದ್ಧತಿ ಎಲ್ಲ.
ಮೊದಲೆಲ್ಲ ಭಾಳ ಚೆನ್ನಾಗಿತ್ತು. ಮೊದಲು ಅಂದರೆ ಮೇವಿತ್ತು ಕಾಡಲ್ಲಿ, ಹಾಗಾಗಿ ಎಲ್ಲ ಸಮೃದ್ಧಿ ಚೆನ್ನಾಗಿತ್ತು. ಇವಾಗ ಅಷ್ಟೇನಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ನೋಡ್ತಾ ಇದ್ದೀರಲ್ಲ ನೀವೇ, ಎಲ್ಲ ವೀಕ್ ಆಗಿದೆ.
ಈಗ ಅಂದರೆ ಇವು ಬಿಟ್ಟು ಹೋಗೋಕ್ಕಾಗಲ್ಲ, ಯಾಕಂದರೆ ಇವು ಏಕಾಏಕಿ ಮಾರಿ ಹೋಗೋಕ್ಕಾಗಲ್ಲ. ಹಾಗಾಗಿ ಯಾರೂ ಎಷ್ಟು ಇಲ್ಲ, ಕೆಲವರು ನಮ್ಮ ಅಣ್ಣ ತಮ್ಮಂದಿರು ಏನೋ ಒಂದು ಕೆಲಸ ಮಾಡಿರ್ತಾರೆ, ಅವರು ಕೂಲಿ ಪಾಲಿ ಹೋಗ್ತಾರೆ. ಬಟ್ ನಾವು ಒಬ್ರೊಬ್ರು ಇರ್ತೀವಿ. ಇಲ್ಲಿ ಅಲ್ಲಿ ದುಡಿಮೆ ಆಗಲ್ಲ ಅಂತ ಹೇಳ್ಬಿಟ್ಟು, ಇದು ದುಡಿಮೆ ಆಗಲ್ಲ ಅಂದ್ಬಿಟ್ಟು ಅವ್ರ ಕೆಲ್ಸಕ್ಕೆ ಕಳಿಸ್ತೀವಿ, ಇದನ್ನ ನಾವು ನೋಡ್ಕೊತೀವಿ. ಸುಮಾರು ಈಗ ನಾವು ಹುಟ್ಟಿ ಈಗ 30 ವರ್ಷ ಆಯಿತು. ಅದಕ್ಕಿಂತ ಮುಂಚೆನೂ ನಮ್ಮ ತಂದೆ, ನಮ್ಮ ತಾತ ಎಲ್ಲ ಇಲ್ಲೇ ಪುಟ್ಟ ಇದು ಮಾಡಿರೋದು. ನಮ್ಮ ತಾತವರು ಧಾರವಾಡ ಕಡೆಯಿಂದ ಬಂದವರು ಅವರು, ನಮ್ಮ ತಂದೆಯವರೆಲ್ಲ ಇಲ್ಲೇ ಹುಟ್ಟಿರೋದು. ಹಾಗಾಗಿ ಇಲ್ಲೇ ಇರ್ತೀವಿ.